ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಕಾಟೇರ ಚಿತ್ರದ ಬೆಡಗಿ ನಮ್ಮ ಜೊತೆಗೆ ಆರಾಧನಾ ಅವರು ಇದ್ದಾರೆ, ಮಾತಾಡ್ಸೋಣ. ಮೇಡಮ್, ಮೊದಲನೇದಾಗಿ davanagere ಸ್ವಾಗತ.
Thank you so much.
ಬೆಣ್ಣೆ ನಗರಿಗೆ ಬಂದಿದ್ರ. ಬೆಣ್ಣೆ ನಗರಿ ಅಂದ್ರೆ ಬೆಣ್ಣೆ ದೋಸೆ ಫೇಮಸ್ಸು. ಬೆಣ್ಣೆ ದೋಸೆ ತಿಂದ್ರ ಮೇಡಮ್?
ಹಾಂ, ತುಂಬ ತಿಂದಿದ್ದೀನಿ. davanagere ಇನ್ನೂ ತಿಂದಿಲ್ಲ, ಬಟ್ ನೀವು ಇವಾಗ ಹೇಳಿದ್ರ ಅಂತ ನಾನು ಹೋಗಿ ತಿಂತೀನಿ.
ಓಕೆ, ನಮ್ಮ ಕಡೆಯಿಂದ ಹೋಗ್ತಾ ಇದ್ದೀರಾ.
ಹಾಂ ಹಾಂ
ನೀವು ಅಮ್ಮವರು ಅಂದ್ರೆ ಮಹಾಲಕ್ಷ್ಮಿ ಮೇಡಮ್ ಅವರು ಪ್ರತಿ ಸಲ ಬರ್ತಾರೆ davanagere. ರವಿ ಬೆಣ್ಣೆ ದೋಸೆ ಅಂತ ಒಂದು ಅಂಗಡಿಯಲ್ಲಿ davanagere ಬೆಣ್ಣೆ ದೋಸೆ ಸವಿತಿದ್ರು. ನೀವು ಅದೇ ಹೋಟ್ಲಿಗೆ ಹೋಗ್ತೀರಾ ಅಥವಾ ಬೆಣ್ಣೆ ದೋಸೆ ಇಲ್ಲೇ ಸವಿತೀರಾ?
ಇಲ್ಲ, ನಾನು ಡೆಫಿನೆಟ್ಲಿ ಅದೇ ಹೋಟೆಲ್ಗೆ ಹೋಗ್ತೀನಿ, because ಅದು ಅಮ್ಮ ಫೇವ್ರೇಟ್ ಅಂದರೆ ಡೆಫಿನೆಟ್ಲಿ ಹೋಗಿ ವಿಸಿಟ್ ಮಾಡ್ತೀನಿ. ಆ್ಯಂಡ್ ನನಗೆ ದೋಸೆ ಅಂದರೆ ತುಂಬ ಇಷ್ಟ. ಎವ್ರಿ ಡೇ ನಾನು ಆ, ಬೆಳಗ್ಗೆ ಬೆಳಗ್ಗೆ ನನ್ನ ಫಸ್ಟ್ ಮೈಂಡಲ್ಲಿ ಬರೋದೇ ದೋಸೆ. ಸೊ ಡೆಫಿನೆಟ್ಲಿ ಹೋಗಿ ಟ್ರೈ ಮಾಡ್ತೀನಿ ಇವತ್ತು.
ಈ ಕನ್ನಡ ಚಿತ್ರರಂಗ ಅಂದ್ರೆ ಸಕ್ಸಸ್ಫುಲ್ ಮೂವಿ ಆದಂಥ ಕಾಟೇರ ಮೂವಿ, ಅಂದ್ರೆ ದರ್ಶನ್ ಸರ್ ಅವ್ರ ಜೊತೆ ಮಾಡಿದಂಥ ಮೂವಿ, ಮೊದಲನೇ ಸಿನಿಮಾ ನಿಮ್ಮದು, ಸಾಕಷ್ಟು ಹೆಸರು ಮಾಡಿತ್ತು. ನಂತರದ ಸಿನಿಮಾ ಏನಾರು ಪ್ಲಾನಿಂಗ್ ಇದೆ ಮೇಡಮ್?
ಪ್ಲ್ಯಾನಿಂಗ್ ತುಂಬ ಇದೆ, ಸ್ವಲ್ಪ ಟೈಮ್ ಆಗ್ತಾ ಇದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ, ಬಟ್ ಡೆಫಿನೆಟ್ಲಿ ತುಂಬ ಬೇಗ ಅನೌನ್ಸ್ಮೆಂಟ್ಸ್ ಬರುತ್ತೆ. ನಾನು ಕಾಯ್ತಾ ಇದ್ದೀನಿ ನಿಮ್ಮೆಲ್ಲರ ರಿಯಾಕ್ಷನ್ಸ್ ನೋಡೋಕ್ಕೆ.
ಬೇರೆ ಯಾರು ಆಪ್ಷನ್ ಕೊಟ್ಟಿದ್ದಾರೆ ಅಂದ್ರೆ ಟಾಲಿವುಡ್, ಬಾಲಿವುಡ್ ಈ ತರದ ಚಿತ್ರರಂಗಕ್ಕೆ ಏನಾರ ಕಾಲಿಡ್ತೀರಾ ಮೇಡಮ್?
ಎಲ್ಲ ಕಡೆ ಆಪರ್ಚುನಿಟೀಸ್ ಬರ್ತಾ ಇದೆ, ಬಟ್ ಡೆಫಿನೆಟ್ಲಿ ಫಸ್ಟ್ ಪ್ರೆಫರೆನ್ಸ್ ನಮ್ಮ ಕರ್ನಾಟಕಗೆ, ನಮ್ಮ ಕನ್ನಡ ಫಿಲ್ಮ್ಸ್ಗೆ.
ಈಗ ಚಿತ್ರನಟ ದರ್ಶನ್ ಅವರ ಬಗ್ಗೆ ಮಾತಾಡೋದಾದ್ರೆ ಅವ್ರ ಜೊತೆ ಒಡನಾಟದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಇಲ್ಲ, ಅದು ಈ ಒಂದು ಇಂಟರ್ವ್ಯೂಲಿ ಅದು ಸಾಕಾಗಲ್ಲ ಮಾತಾಡೋಕ್ಕೆ, ಬಟ್ ತುಂಬ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಅವ್ರು ತುಂಬ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ಡೆಫಿನೆಟ್ಲಿ ಅವರು ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ನನ್ನ ಅದೃಷ್ಟ, ಕೆಲಸ ಮಾಡಿದ್ದೀನಿ ಅಂತ ನನ್ನ ಅದೃಷ್ಟ. ಸೊ ತುಂಬ ತುಂಬ ಒಳ್ಳೆ ಮೆಮರೀಸ್ ಇದೆ. It was a very good experience.
ಅಂದ್ರೆ ಈ ಒಂದು ಕೆಟ್ಟಗಳಿಗೆ ಅವ್ರಿಗೆ ಬಂದಂಥದ್ದು, ಇಷ್ಟು ದಿನ ಅಂದ್ರೆ ಜೈಲಲ್ಲಿದ್ದರು, ಈಗ ಬೇಲ್ ಮೇಲೆ ಹೊರಗಡೆ ಇದೆ. ಇಷ್ಟು ದಿನ ಅವ್ರಿಲ್ಲದಂಥ ಸಮಯ ಚಿತ್ರರಂಗಕ್ಕೆ ಯಾವ ರೀತಿ ಹೊಡೆತ ಬೀಳುತ್ತೆ?
I think ನನ್ನಿಂದ ನಮ್ಮ ಚಿತ್ರರಂಗದ ಸೀನಿಯರ್ಸ್ ಅದ್ರ ಬಗ್ಗೆ ಮಾತಾಡೋಕ್ಕೆ ಇನ್ನೂ ಎಕ್ಸ್ಪೀರಿಯನ್ಸ್ ಇರುತ್ತೆ ಅವ್ರಿಗೆ. ನಾನು ತುಂಬ ಚಿಕ್ಕವಳು, ತುಂಬ ಹೊಸದಾಗಿ ಬಂದಿದ್ದೀನಿ ಇಂಡಸ್ಟ್ರಿಗೆ. ಸೊ ಅದು ಅದ್ರ ಬಗ್ಗೆ ಮಾತಾಡೋಕ್ಕೆ ನನಗೆ ಅಷ್ಟು ಗೊತ್ತಿಲ್ಲ.
ದರ್ಶನ್ ಅವರ ಬಗ್ಗೆ ಒಂದು ಮಾತಲ್ಲಿ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಂದು ಮಾತಲ್ಲಿ ಆಗಲ್ಲ ಅದು, ಬಟ್ ಡೆಫಿನೆಟ್ಲಿ I think ನನ್ನ ಮೊದಲ ಹೀರೋ ಆ್ಯಂಡ್ ಆನೆಸ್ಟ್ಲಿ ಅದೃಷ್ಟ. I feel like ಅದು ನಾನು ತುಂಬ ತುಂಬ ಲಕ್ಕಿ ಆಗಿದ್ದೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ.
ಓಕೆ, ಈಗ ಬೇಲ್ ಮೇಲೆ ಹೊರಗಡೆ ಬಂದಿದ್ರ ಅವ್ರಿಗೇನು ಸಂದೇಶ ಕೊಡ್ತೀರಾ madam?
Think first and foremost ಅವ್ರ ಆರೋಗ್ಯಕ್ಕೆ ಬ ಒಳ್ಳೆಯ ಒಳ್ಳೇದಾಗಕ್ಕೆ ಬಂದಿದ್ದಾರೆ. ಸೊ ಅದು ಒಳ್ಳೇದಾಗಲಿ, ಗೆಟ್ ವೆಲ್ ಸೂನ್ ಅಂತ ನಾನು ವಿಶ್ ಮಾಡ್ತೀನಿ.
Okay, thank you madam. ಇದು ಏನು ಖ್ಯಾತ ಚಿತ್ರನಟಿ ಅಂದ್ರೆ ಕನಸಿನ ರಾಣಿ ಮಾಲಾಶ್ರೀ ಅವರ ಮಗಳಾದಂಥ ಆರಾಧನಾ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.